ಹಾಯ್ ಫ್ರೆಂಡ್ಸ್, ನಮಸ್ತೆ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತೊಂದು ಸ್ಪೆಷಲ್ ವಿಡಿಯೋ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನು. ಸೊ ಇವಾಗ ಮನೆಯಿಂದ ಹೊರಡ್ತಾ ಇದ್ದೀನಿ, ಬನ್ನಿ ಹಂಗೆ ಹೋಗ್ತಾ ಹೋಗ್ತಾ ಶೇರ್ ಮಾಡ್ತೀನಿ. ಓಕೆ, ಸೊ ನಾನು ಮನೆಯಿಂದ ಹೊರಟೆ. ಸೊ ನೆಕ್ಸ್ಟ್ ಸ್ಟಾಪಲ್ಲಿ ಅಮ್ಮ ಕೂಡ ಜಾಯಿನ್ ಆದರು. ಹಾಗೆ ಅಮ್ಮ ನಾನು ಕೂಡ ಹೊರಟ್ವಿ. ಸೊ ನೋಡಿ ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಅಂದರೆ ತುಂಬ ದಿನ ಆಗೋಗಿತ್ತು, ಬಂದೇ ಇಲ್ಲ. ಇದು ಹೊಸ್ದಾಗಿ ಮಾಡಿದ ಮೇಲೆ ಒಳಗಡೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲ ಥರ ಫೆಸಿಲಿಟೀಸ್ ಇದೆ. ಅಂಗಡಿಗಳಾಗಿರ್ಬೋದು, ಎ ಟಿ ಎಮ್ ಆಗಿರ್ಬೋದು, ಎಲ್ಲ ಇಂಥದ್ದೇನು ಸಿಗಲ್ಲ ಅಂದ್ಕೊಳ್ಳೋಂಗೆ ಇಲ್ಲ. ಹೋಟೆಲ್ಲು ಸಹ ಇದೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದು. ನಾನು ಫಸ್ಟ್ ಟೈಮ್ ಬಂದಿದ್ದು, ಹಾಗಾಗಿ ಜಸ್ಟ್ ಒಂದು ವಿಡಿಯೋ ತೊಗೊಂಡೆ. ಯಾವ ಜಾಗ ಅಂತ ಗೊತ್ತಾಗಿದ್ದರೆ ಗೆಸ್ ಮಾಡಿ. ಸೊ ಇಲ್ಲಿ ಸ್ಟೆಪ್ ಹತ್ತಕ್ಕಾಗಲ್ಲ ಅನ್ನೋರಿಗೆ ಲಿಫ್ಟ್ ಸಹ ವ್ಯವಸ್ಥೆ ಮಾಡಿದ್ದಾರೆ. ಅದು ಒಂಥರ ಚೆನ್ನಾಗಿದೆ. ಸೊ ಇದು ಸುಮಾರು ಒಂದು ನಾಲ್ಕೈದು ಫ್ಲೋರ್ ಇರ್ಬೋದು ಅನ್ಕೋತೀನಿ, ಅಮ್ಮ ಹೇಳಿದ್ರು. ಸೊ ನಾನು ಮೇಲ್ಗಡೆ ಹೋಗಲಿಲ್ಲ, ಯಾಕೆಂದರೆ ನಮ್ಮ ಬಸ್ಸು ಕೆಳಗಡೆನೇ ಬಂದಿದ್ದರಿಂದ. ಸೊ ಹಾಗೆ ಹೊರಟ್ವಿ. ಸೊ ಲಿಫ್ಟು ಸಹ ಇದೆ ನೋಡಿ, ಅದೇ ಇದು. ಇನ್ನು ಬಸ್ ಸ್ಟ್ಯಾಂಡಿಂದ ಒಂದೆರಡು ಹೆಜ್ಜೆ ಹೊರಗಡೆ ಬರ್ತಿದ್ದಂಗೆ ಆ ಆಟೋದವರು ವೆಯ್ಟ್ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ಎಲ್ಲೂ ನಡ್ಕೊಂಡು ಹೋಗಬೇಕು, ಆಟೋ ಕರಿಬೇಕು, ಕೇಳಬೇಕು ಅನ್ನೋಂಗೆ ಇಲ್ಲ. ನೋಡಿ, ಇದ್ರದ್ದು ಒಂದು ಫುಲ್ ವ್ಯೂ ಹಾಗೆ ರೌಂಡ್ ಹಾಕ್ಕೊಂಡೆ. ಸೊ ಈಚೆ ಬರ್ತಿದ್ದಂಗೆ ಆಟೋ ಇತ್ತು, ಬಟ್ ನಾವು ಆಟೋಗೆ ಹೋಗಲಿಲ್ಲ. ಯಾಕೆ ಅಂದರೆ ಸೊ ಮಗ ಬಾಣ್ತಿ ನೋಡೋಕೆ ಹೋಗ್ತಾಯಿದ್ದೀವಿ, ಹಾಗೆ ಬರೋಕ್ಕೆ ಎಲ್ಲಿ ಹೋಗೋಕ್ಕಾಗಲ್ಲಲ್ಲ. ಸೊ ಸರ್ಕಲ್ಲಿಗೆ ಹೋಗಿ ಸ್ವಲ್ಪ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ತಿಂಡಿ ತೊಗೊಂಡು ಆಮೇಲೆ ಹೊರಟ್ವಿ. ಸೊ ಅಲ್ಲಿಂದ ನೆಕ್ಸ್ಟು ಹಾಸ್ಪಿಟಲ್ಗೆ ಆಟೋದಲ್ಲೇ ಹೋಗಬೇಕಿತ್ತು. ಸೊ ಬಸ್ ಸ್ಟ್ಯಾಂಡಿಂದ ಅದು ಸ್ವಲ್ಪ ದೂರನೇ ಇದೆ. ಸೊ ಅಲ್ಲೆಲ್ಲ ಸ್ವಲ್ಪ ನೆಕ್ಸ್ಟ್ ಆಟೋದಲ್ಲಿ ಹೊರಟ್ವಿ. ಸೊ ಅಲ್ಲಿ ಹೋಗ್ತಾ ಇದ್ದಂಗೆ ಫೋನ್ ಮಾಡಿದೆ. ಅಣ್ಣ ಈಚೆ ಬಂದು ಕಾಯ್ತಾ ಇದ್ದ ನಮಗೋಸ್ಕರ. ಸೊ ಗೊತ್ತಿಲ್ಲ ಅಲ್ಲ, ಫಸ್ಟ್ ಟೈಮ್ ಹೋಗ್ತಿರೋದು, ಹಾಗಾಗಿ ಇದೇ ಹಾಸ್ಪಿಟಲ್ ಅದು. ಬಂದ್ವಿ. ಸೊ ಅಣ್ಣ ಇದ್ದರು, ಹೊರಗಡೆ ಕರ್ಕೊಂಡು ಹೋದರು ನಮಗೆ. ಈ ಹಾಸ್ಪಿಟ್ಲ್ ಯಾವುದು ಅಂತ ಗೊತ್ತಿದ್ದರೆ ಕಮೆಂಟ್ ಹಾಕಿ. ನಾನದು ವಿಡಿಯೋ ಮಾಡ್ಕೊಂಡೆ, ಬಟ್ ಕ್ಲಿಯರಾಗಿ ಮಾಡಲಿಲ್ಲ. ಅಲ್ಲಿ ಯಾರಾದರೂ ಇದ್ದರೆ ಸುಮ್ಮನೆ ಯಾಕೆ ಅಂದ್ಬಿಟ್ಟು. ಸೊ ಒಳಗಡೆ ಬಂದ್ವಿ. ಇವ್ರು ನನ್ನ ಅತ್ತಿಗೆ ಪಾಪುಗೆ ಎತ್ಕೊಂಡಿದ್ರು, ಒಂದು ಸ್ವಲ್ಪ ಅಳ್ತಾ ಇದ್ನು.
ಇವಾಗ ನೀವು ಫೋನ್
ಸ್ವಲ್ಪ ಈಗ ನಮ್ಮಮ್ಮ ಅವ್ರನ್ನ ಮಾತಾಡಿಸ್ತಾ ಇದ್ದಾರೆ, ಮಗ ಬಾಣ್ತಿನ.
ಸೊ ನಾವು ಹೋಗಿದ ತಕ್ಷಣ ಪಾಪುನ ಎತ್ಕೊಳ್ಳಿಲ್ಲ, ಹೊರಗಡೆಯಿಂದ ಬಂದಿರ್ತೀವಲ್ವ, ಹಾಗಾಗಿ ಎತ್ಕೋಬಾರ್ದು ಅಂತ. ನೋಡಿ, ಇದೇ ಅದು ಮುದ್ದು ಗೊಂಬೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಹಾಗೆ ಒಂದು ದೃಷ್ಟಿ ತೆಗೆದ್ಬಿಡಿಯಪ್ಪ. ಸೊ ನನಗಂತೂ ತುಂಬ ಇಷ್ಟ ಆದ, ತುಂಬ ಚೆನ್ನಾಗಿದ್ದಾನೆ ಕ್ಯೂಟಾಗಿ. ಸೊ ಇವತ್ತಿನ ಸ್ಪೆಷಲ್ ವಿಡಿಯೋ ಇದೆ ಫ್ರೆಂಡ್ಸ್. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಅಲ್ಲಿಂದ ನೆಕ್ಸ್ಟ್ ಹೊರಟ್ವಿ. ಬರಬೇಕಾದ್ರೆ ಮತ್ತೆ ಅದೇ ಬಸ್ ಸ್ಟ್ಯಾಂಡ್ಗೆ ಬರಬೇಕು ನಾವು. ಸೊ ಲೈಟಾಗಿ ಮಳೆ ಬರ್ತಾಯಿತ್ತು, ಹಾಗೆ ಜಸ್ಟ್ ಒಂದು ವಿಡಿಯೋ ಮಾಡಿಕೊಂಡೆ. ಗೊತ್ತಾಗಿರುತ್ತೆ ನಿಮ್ಗೆ, ಆಲ್ರೆಡಿ ಗೊತ್ತಾಗಿರುತ್ತೆ ಇದು ಯಾವ ಜಾಗ ಅಂತ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಸೊ ಇಲ್ಲಿ ಬಂದು ಅಮ್ಮಂಗೆ ಸಹ ಬಸ್ ಬಂತು, ಅಮ್ಮನ ಊರಿಗೆ ಬಸ್ ಹತ್ತಿಸಿ. ಸೊ ನಾನು ಕೂಡ ನೆಕ್ಸ್ಟ್ ಇನ್ನೊಂದು ಬಸ್ಸಲ್ಲಿ ಹೊರಟೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಸೊ ಈ ವಿಡಿಯೋ ನೆಕ್ಸ್ಟ್ ನನ್ನ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಸೊ ಯಾವ ಜಾಗ ಅಂತ ಗೊತ್ತಾಗಿದ್ದರೆ ಕಮೆಂಟ್ ಹಾಕಿ. ಸೊ ಅಲ್ಲಿಂದ ನೆಕ್ಸ್ಟ್ ಮನೆಗೆ ಬಂದೆ ಜಸ್ಟ್ ಇವಾಗ ತಾನೇ ಬಂದು ನಮ್ಮ ಯೂಟ್ಯೂಬ್ ಕುಟುಂಬ ಓಪನ್ ಮಾಡಿದ ತಕ್ಷಣ ಅಯ್ಯೋ ಇವತ್ತು ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್, ಎಷ್ಟು ಖುಷಿ ಆಯಿತು ಗೊತ್ತಾ. ನಂದು ಒಂದು ಒನ್ ನೈಂಟಿ ಫೈವ್ಗೆ ಟೂ ಡೇಸಲ್ಲಿ ಸ್ಟಾಪ್ ಆಗಿತ್ತು, ಯಾಕೆ ಅಂತ ಗೊತ್ತಿಲ್ಲ. ನೋಡಿದ್ರೆ ಈಗ ಒನ್ not five ಆಗೋಗಿದೆ. Thank you so much. Video ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಕೊಡಿ. ಇಲ್ಲಿವರೆಗೂ ಎಲ್ಲ ವಿಡಿಯೋ ನೋಡಿದವ್ರಿಗೆ ಧನ್ಯವಾದಗಳು. Thank you.